ತಂಗಿಯನ್ನು ನಿನ್ನ ದುಡಿ ಸಂಸಾರ ಮಾಡಲಿಕ್ಕೆ ಸಂಪ್ರದಾಯಕ್ಕೆ ಕಳಿಸಿ ಕೊಡುತ್ತೇನೆ ಇವಳನ್ನು ಕಾಪಾಡೋ ಜವಾಬ್ದಾರಿ ನಿನ್ನದು ಹೌದು ಹೆಣ್ಣು ಒಂದಲ್ಲ ಒಂದು ದಿನ ತನ್ನ ಗಂಡನ ಮನೆ ಸೇರಲೇಬೇಕು ಹೆಣ್ಣು ಹುಟ್ಟಿದಾಗಿನೇ ಹುಟ್ಟಿದ ಗಳಿಗೆಯಿಂದ ತವರ ಮನೆ ಬಿಟ್ಟು ಗಂಡನ ಮನೆ ಹೋಗ್ಲೇಬೇಕು ಕಿರಣ್ ನಿನಗೆ ಕೈ ಮುಗಿದ ಕೇಳಕೊತೇನೆ ಈ ನನ್ನ ತಂಗಿಯನ್ನು ಚೆನ್ನಾಗಿ ನೋಡ್ಕೋ ಕಿರಣ್ ಆಯ್ತು ನಿನ್ನ ತಂಗಿಯನ್ನು ಗಂಡನ ಮನೆಗೆ ಗಂಡನಿಗೆ ಹೆಮ್ಮೆಯ ಸಸಿಯಾಗಿ ಮಾವನಿಗೆ ಮುತ್ತಿ ಗಂಡನಿಗೆ ಹೆಮ್ಮೆಯ ಮಡಿದಾಗಿ ಮಾವನಿಗೆ ಹೆಮ್ಮೆಯ ಸಸಿಯಾಗಿ ಬಾಳ ಈಗ ನೀನು ಮುತ್ತೈದಿ ಭಾಗ್ಯ ಪಡೆದಿರುವೆ ನಿನ್ನ ಹತ್ತಿರ ಮುತ್ತಿನಂತ ಇದು ರತ್ನಗಳಿವೆ ಮೊದಲನೆಯದು ನಿನ್ನ ಹಣೆಯ ಮೇಲೆ ಶೋಭಿಸುತ್ತಿರುವ ತವರ ಮನೆಯ ಕುಂಕುಮ ತವರ ಮನೆಯ ಕುಂಕುಮ ಎಣ್ಣನೆಯ ಮುತ್ತು ಮೂಗುತಿ ನಿನ್ನ ಕೈಯಲ್ಲಿರುವ ಹಸಿರು ಬಳೆ ನಾಲ್ಕನೇ ಮುತ್ತು ನಿನ್ನ ಕೊಳಲ್ಲಿರುವ ಪವಿತ್ರವಾದ ಮುತ್ತಿನ ಮಾಂಗಲ್ಯ ಐದನೇ ಮುತ್ತು ನಿನ್ನ ಕಾಲಲ್ಲಿರುವ ಕಾಲಂಗರು ಈ ಐದು ಮುತ್ತಗಳನ್ನು ಹೊಂದಿರುವ ನೀನು ನಿನ್ನ ಗಂಡನ ಜೊತೆಗೆ ಸಂಸಾರ ಸಾಗಿಸಲು ಸಿದ್ಧಳಾಗಿರುವ ಹೆಣ್ಣು ನೋಡಮ್ಮ ನಿನಗೆ ಯಾವುದೇ ಕಷ್ಟ ಬಂದರೂ ಎಷ್ಟೇ ತೊಂದರೆ ಆದರೂ ಈ ಮುತ್ತೈದು ಮಾತ್ರ ಬರೀ ಈ ಈ ಮಾತ್ರ ತನ ಸ್ವಲ್ಪ ಇವು ನಿನ್ನ ಬಾಳಿನ ಕಲ್ಪವೃಕ್ಷಮ್ಮ ಈ ಐದು ಮುತ್ತುಗಳನ್ನು ನಿನ್ನ ಬಾಳಿನಲ್ಲಿ ಅಳವಡಿಸಿಕೊಂಡಿದ್ದೆ ಆದರೆ ನಿನ್ನ ಬಾಳೆಯೇ ಬಂಗಾರವಾಗುವುದಮ್ಮ ಬಂಗಾರವಾಗುವುದು ನಿನ್ನ ಜನ ಕೆಲಸಕ್ಕೆ ಈ ಐದು ಮುತ್ತುಗಳನ್ನು ನೀನು ಪಾಲಿಸಿಕೊಂಡು ಹೋದರೆ ನಿನಗೆ ಯಾವ ತಪ್ಪಿಸಲ್ಲ ಆದರೆ ಅದರಲ್ಲಿ ಸ್ವಲ್ಪ ಹೇಳಿದ್ರೆ ನಿನ್ನ ಸಂಸಾರಕ್ಕೆ ತಗ್ಗಿ ಬರುವುದ ಮಗಳೇನು ತಕ್ಕಿ ಬರುವುದು ನನ್ನ ತವರ ಮನೆಗೆ ಕಳಕ ಗೊತ್ತಿರುವಂತ ಹೇಳ್ತಿರ್ತಾ ನಾನೇನು ಮಾಡೋದಿಲ್ಲ ಅಣ್ಣ ಈ ನಿನ್ನ ತಂಗಿ ನೂರು ವರ್ಷ ಮುತ್ತಾಯಾಗಿ ಬಾಳಂತ ನನಗೆ ಆಶೀರ್ವಾದ ಮಾಡೋಣ తెలియరా సత్యమంటా నిలగ はい。<laughs>